ಪಿ ಎಸ್ ಐ ಮತ್ತು ಸಿ ಟಿ ಎರಡೋ ಎಕ್ಸಾಮ್ಸು ಪೋಸ್ಟ್ಪೋನ್ ಮಾಡಿ ಆ ಎಕ್ಸಾಮ್ಸು ವೆರಿ ಸ್ಟ್ರಿಕ್ಟಾಗಿ ನಡೆಸಬೇಕು ಇವಾಗ ಫೈಲ್ ಆಗಿಲ್ಲ ಅಂದರೆ ಸಿ ಬಿ ಐ ಟಿ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಮುಖಾಂತರ ಆಗಲಿ ಅದನ್ನು ವೆರಿ ಆಗಿ ಎಕ್ಸಾಮ್ಸ್ ಮಾಡಿ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಆಗೋದಲ್ಲ ಅವರಿಗಷ್ಟೇ ಕೆಲಸ ಸಿಗಬೇಕು ನಮ್ಗೆ ಗೊತ್ತಿದೆ ಆಲ್ರೆಡಿ ಪಿ ಎಸ್ ಐ ಫೈವ್ ಫಾರ್ಟಿ ಫೈ ಎಕ್ಸಾಮ್ಸು ಒಂದು ಸಣ್ಣ ಓ ಎಮ್ ಆರ್ ತಿದ್ದುಪಡಿಯಿಂದ ನೂರ ಹತ್ತು ಜನ ಗರ್ಲ್ ಸಿಕ್ಕಿದ್ದಾರೆ ಆ ರೀತಿ ಸುಮ್ಮನೆ ಎರಡು ವರ್ಷ ಮೂರು ವರ್ಷ ಪಾಪ ನಾಲ್ಕು ನಾಲ್ಕು ಐದು ಫೈವ್ ಫಾರ್ಟಿ ಫೈ ಐನೂರ ನಲವತ್ತೈದು ಜನರಲ್ಲಿ ಒಂದು ನೂರು ಇನ್ನೂರು ಜನ ಕರಪ್ಷನ್ ಮಾಡಿರ್ಬೋದು ಪಾಪ ಇನ್ನು ಮುನ್ನೂರು ಜನ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಕ್ಲಿಯರ್ ಮಾಡಿದಾರ ಅವ್ರಿಗೆ ಅನ್ಯಾಯ ಆಗುತ್ತೆ ಅದೇ ರೀತಿ ಈಗ ಸಿ ಟಿ ಎಕ್ಸಾಮ್ಸ್ ಒಂದು ಇಪ್ಪತ್ತೊಂದನೇ ತಾರೀಕು ಮತ್ತು ಪಿ ಎಸ್ ಐ ಟ್ವೆಂಟಿ ತರ್ಡ್ ಇರುತ್ತೋ ಏನಾದರೂ ಕರಪ್ಷನ್ ಆಯಿತು ಅಂದಾದ್ಮೇಲೆ ಈಗ ಆಲ್ರೆಡಿ ಕ್ವಶನ್ ಪೇಪರ್ ಲೀಕ್ ಆಗುತ್ತೆ ನಿಮಗೆ ದುಡ್ಡು ಕೊಟ್ಟವ್ರಿಗೆ ಎಕ್ಸಾಮ್ಸ್ ಕೊಡ್ತೀನಿ ಅಂತ ಹೇಳಿ ಹೇಳಿ ಆಗ ಆದಮೇಲೆ ಸ್ಟೂಡೆಂಟ್ಸ್ ಯಾರಿಗೂ ನಂಬಿಕೆ ಇಲ್ಲ ಇನ್ ಕೇಸ್ ಏನಾದರೂ ಇಪ್ಪತ್ತೊಂದನೇ ತಾರೀಕು ಎಕ್ಸಾಮ್ಸ್ ಹೇಳಿದ್ರೂ ಕೂಡ ಆ ಎಕ್ಸಾಮ್ಸ್ ತನಿಖೆ ಅಂತ ಹೇಳಿದ್ರೆ ಇಟ್ ವಿಲ್ ಟೇಕ್ ತ್ರೀ ಟು ಫೈವ್ ಇಯರ್ಸ್ ಅಲ್ಲಿವರೆಗೂ ಯಾವ ಸ್ಟೂಡೆಂಟ್ಸ್ಗೂ ಪೇಷನ್ಸ್ ಇರಲ್ಲ ಚಾಟ್ ಎಲ್ಲ ಶೇರ್ ಮಾಡ್ತೀನಿ ಆಡಿಯೋ ಆಡಿಯೋದು ಶೇರ್ ಮಾಡ್ತೀನಿ ಆಡಿಯೋದಲ್ಲಿ ಪವನ್ ಮತ್ತೆ ರಜತ್ ಇಬ್ರು ನೇಮ್ಸ್ ಇದೆ ಮತ್ತೆ ಇನ್ಕ್ಲೂಡಿಂಗ್ ತುಂಬಾ ಪೊಲಿಟೀಶಿಯನ್ಸ್ ನೇಮ್ಸ್ ಎಲ್ಲ ಮಾಡಿದ್ದಾರೆ ಆಡಿಯೋದಲ್ಲಿ ಇದೆ ಸರ್ ಅಲ್ಲ ಅಲ್ಲ ಇದೇ ಇದೆ ಸರ್ ಎಲ್ಲ ಪೊಲಿಟೀಶಿಯನ್ಸ್ ಇದೆ ಬಟ್ ಅಲ್ಲ ಇಂಡಿವಿಜುವಲ್ ಪರ್ಸನ್ ಅಂತ ನಾವು ಅಂತ ಹೇಳೋಕ್ಕಾಗಲ್ಲ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಏನು ಕೇಳ್ತಿದ್ದಾರೆ ಅಂದರೆ ಪೋಸ್ಟ್ಪೋನ್ ಪೋಸ್ಟ್ಪೋನ್ ಮಾಡಲೇಬೇಕು ಮಾಡಲೇಬೇಕು ಎಸ್ ಐ ಮತ್ತು ಸಿ ಟಿ ಎರಡೂ ಎಕ್ಸಾಮ್ಸು ಪೋಸ್ಟ್ಪೋನ್ ಮಾಡಿ ಆ ಎಕ್ಸಾಮ್ಸು ವೆರಿ ಸ್ಟ್ರಿಕ್ಟಾಗಿ ನಡೆಸ್ಬೇಕು ಇವ್ರ ಕೈಯಲ್ಲಿ ಆಗಿಲ್ಲ ಅಂದರೆ ಸಿ ಬಿ ಆರ್ ಟಿ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಮುಖಾಂತರ ಆಗಲಿ ಅದನ್ನ ವೆರಿ ಸ್ಟ್ರಿಕ್ಟಾಗಿ ಎಕ್ಸಾಮ್ಸ್ ಮಾಡಲು ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಮಾಡ್ತಾರಲ್ಲ ಅವರಿಗಷ್ಟೇ ಕೆಲಸ ಸಿಗಬೇಕು ಇಪ್ಪತ್ತೊಂದನೇ ತಾರೀಕು ಸಿಟಿ ಎಕ್ಸಾಮ್ಸ್ ಇದೆ ಒಂದು ಲಕ್ಷದ ಅರವತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಉದಿತಾಯಿದ್ದಾರೆ ಇಪ್ಪತ್ತ ಮೂರನೇ ತಾರೀಕು ಪಿ ಎಸ್ ಎಕ್ಸಾಮ್ಸ್ ಇದೆ ಅದು ಕೆ ಎಸ್ ಪಿ ನಡೆಸೋದು ಇದು ಸಿಟಿ ಎಕ್ಸಾಮ್ಸು ಕೆ ಪಿ ಎಸ್ ಸಿ ನಡೆಸೋಂಥದ್ದು ಇಪ್ಪತ್ತ್ಮೂರನೇ ತಾರೀಕು ಪಿ ಎಸ್ ಎಕ್ಸಾಮ್ಸು ಸುಮಾರು ಐವತ್ನಾಲ್ಕು ಸಾವಿರ ಜನ ಎಕ್ಸಾಮ್ಸ್ ಇದ್ದಾರೆ ಈ ಒಂದು ಸಬ್ಇನ್ಸ್ಪೆಕ್ಟ್ರ್ ಲಿಂಗಯ್ಯ ಅಂತ ಹೇಳಿ ಎಂಬತ್ತು ಲಕ್ಷ ದುಡ್ಡು ಕೊಟ್ಟು ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ದುಡ್ಡು ಕೊಡಿ ನಿಮಗೆ ಹುದ್ದೆ ಕೊಡ್ತೀನಿ ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ ಅಂದರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ ನಿಮಗೆ ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ ಒಂದು ಆಡಿಯೋ ಅಲ್ಲ ತುಂಬ ಮೂರು ನಾಲ್ಕು ಜನ ಜೊತೆ ಮಾಡಿದ್ದಾರೆ ಅಂದರೆ ಈ ಸ್ಟೂಡೆಂಟ್ಸ್ಗೆಲ್ಲ ಅವ್ನ ನಂಬಿಕೆ ಇತ್ತು ಏನೋ ಒಂದು ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ನಡೀತಾ ನಡೆಯುತ್ತೆ ಅಂತ ಈಗ ಅವನ ನಂಬಿಕೆನೇ ಕಳ್ಕೊಂಬಿಟ್ಟಿದ್ದಾರೆ ಎಲ್ಲ ಸ್ಟೂಡೆಂಟ್ಸು ಪಿ ಎಸ್ ಎಕ್ಸಾಮ್ಸ್ ಇರ್ಬೋದು ಸಿ ಟಿ ಎಕ್ಸಾಮ್ಸ್ ಇರ್ಬೋದು ಈ ಒಂದು ಅವನೊಬ್ಬನೇ ಇಲ್ಲ ಇದರಲ್ಲಿ ಲಿಂಗಯ್ಯ ಅನ್ನೋದು ಒಬ್ಬನೇ ಇಲ್ಲ ಇನ್ಕ್ಲೂಡಿಂಗ್ ಕೆ ಪಿ ಎಸ್ ಸಿ ಚೇರ್ಮನ್ ಮೇಲೂ ತನಿಖೆ ಆಗಬೇಕು ಮೆಂಬರ್ ಮೇಲೂ ತನಿಖೆ ಆಗಬೇಕು ಯಾಕೆಂದರೆ ಒಂದು ತಿಂಗಳು ಮುಂಚೆಯೇ ಎಲ್ಲ ಸ್ಟೂಡೆಂಟ್ಸು ನಮಗೆ ಹೇಳಿದರು ಈ ಥರ ಕ್ವಶನ್ ಪೇಪರ್ ಲೀಕು ಮತ್ತು ಡಿಲು ಇವೇನು ನೀವೇ ನೋಡಿರ್ಬೋದು ಕೆ ಪಿ ಎಸ್ ಸಿ ಬೋರ್ಡ್ ಒಳಗಡೆ ಎ ಡಬಲ್ ಇ ಆಗಿರೋ ಒಂದು ಯಾರು ನಿಮಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಒಳಗಡೆ ಅವರ ಅಪ್ಪಂಗೆ ಕರ್ಕೊಂಡು ಅಂದರೆ ವಿದ್ಯಾರ್ಥಿ ಯಾರು ಸೆಲೆಕ್ಟ್ ಆಗಿದ್ದಾನೆ ಎ ಡಬಲ್ ಇ ಅವರಪ್ಪ ಸ್ಟೂಡೆಂಟ್ಸ್ನೇ ಅಲೋ ಮಾಡ್ತಾ ಇಲ್ಲ ಕೆ ಪಿ ಎಸ್ ಸಿ ಕೆ ಪಿ ಎಸ್ ಸಿ ಬೋರ್ಡ್ ಮುಂದೆ ಎಷ್ಟೋ ಸ್ಟೂಡೆಂಟ್ಸ್ ಒ ಸ್ಟೂಡೆಂಟ್ಸ್ನ ಒಳಗಡೆ ಅಲೋ ಮಾಡ್ತಾ ಇಲ್ಲ ಆದರೆ ಪೇರೆಂಟ್ಸ್ನ ಅಲೋ ಮಾಡಿಸಿ ಇಲ್ಲಿ ಡೀಲ್ ಆಗ್ತಾ ಇದೆ ಆದರೆ ಯಾರ ಹತ್ರ ದುಡ್ಡಿದ್ದರೆ ಅವ್ರು ಮಾತ್ರ ಜಾಬ್ ತಗೊಳ್ಳೋ ಅಂತ ಒಂದು ನಮ್ಮ ಮಧ್ಯೆ ನಾವು ಕೇಳ್ತಾ ಇರೋದು ಕೆ ಪಿ ಎಸ್ ಸಿ ಸೆಕ್ರೆಟರಿ ಮೇಡಮ್ ಬಗ್ಗೆ ತುಂಬ ಎಲ್ಲ ಸ್ಟೂಡೆಂಟ್ಸ್ಗೂ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಒಂದು ಒಳ್ಳೆ ಅಭಿಪ್ರಾಯ ಇದೆ ಅವ್ರನ್ನ ತುಂಬ ನಂಬಿದ್ದಾರೆ ಅವರು ಸ್ಟೂಡೆಂಟ್ಸ್ ಪರವಾಗಿ ಇದಾರೆ ಅಂತೇಳಿ ನಾವೆಲ್ಲ ಸ್ಟೂಡೆಂಟ್ಸ್ ಪರವಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ ಏನು ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ನ ಯಾಕೆಂದರೆ ನಮ್ಗೆ ಗೊತ್ತಿದೆ ಆಲ್ರೆಡಿ ಪಿ ಎಸ್ ಸಿ ಫೈವ್ ಫಾರ್ಟಿ ಫೈವ್ ಎಕ್ಸಾಮ್ಸು ಆ ಒಂದು ಸಣ್ಣ ಓ ಎಂ ಆರ್ ತಿದ್ದುಪಡಿಯಿಂದ ನೂರ ಹತ್ತು ಜನ ಗರ್ಲ್ ಫ್ರಿಂಟ್ಸ್ ಸಿಕ್ಕಿದ್ದಾರೆ ಆ ರೀತಿ ಸುಮ್ಮನೆ ಎರಡು ವರ್ಷ ಮೂರು ವರ್ಷ ಪಾಪ ನಾನು ನಾನು ಐದು ಫೈ ಫಾರ್ಟಿ ಫೈವ್ ಐನೂರ ನಲವತ್ತೈದು ಜನದಲ್ಲಿ ನೂರು ಇನ್ನೂರು ಜನ ಕರಪ್ಷನ್ ಮಾಡಿರ್ಬೋದು ಪಾಪ ಇನ್ನು ಮುನ್ನೂರು ಜನ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಕ್ಲಿಯರ್ ಮಾಡಿದ್ರ ಅವ್ರಿಗೆಲ್ಲರಿಗೂ ಅನ್ಯಾಯ ಆಗುತ್ತೆ ಅದೇ ರೀತಿ ಈಗ ಸಿ ಟಿ ಎಕ್ಸಾಮ್ಸ್ ಏನೋ ಒಂದು ಇಪ್ಪತ್ತೊಂದನೇ ತಾರೀಕು ಮತ್ತು ಪಿ ಎಸ್ ಐ ನೋಡಿ ತರ್ಡಿರೋದು ಪೋಸ್ಟು ಏನಾದರೂ ಕರಪ್ಷನ್ ಆಯಿತು ಅಂದಾದ್ಮೇಲೆ ಈಗ ಆಲ್ರೆಡಿ ಕ್ವಶನ್ ಪೇಪರ್ ಲೀಕ್ ಆಗುತ್ತೆ ನಿಮಗೆ ದುಡ್ಡು ಕೊಟ್ಟವ್ರಿಗೆ ಎಕ್ಸಾಮ್ಸ್ ಕೊಡ್ತೀನಿ ಅಂತ ಹೇಳಿ ಹೇಳಿ ಆಗ ಆದಮೇಲೆ ಸ್ಟೂಡೆಂಟ್ಸ್ಗೆ ಯಾರಿಗೂ ನಂಬಿಕೆ ಇಲ್ಲ ಇನ್ ಕೇಸ್ ಏನಾದರೂ ಇಪ್ಪತ್ತೊನೇ ತಾರೀಕು ಎಕ್ಸಾಮ್ಸ್ ಹೇಳಿದ್ರು ಕೂಡ ಆ ಎಕ್ಸಾಮ್ಸ್ ತನಿಖೆ ಅಂತ ಹೇಳಿದ್ರೆ ಇದು ಟೇಕ್ ತ್ರೀ ಟು ಫೈವ್ ಇಯರ್ಸ್ ಅಲ್ಲಿವರೆಗೂ ಯಾವ ಸ್ಟೂಡೆಂಟ್ಸ್ಗೂ ಪೇಷನ್ಸ್ ಇರಲ್ಲ ಏನೋ ಯಾವುದು ಎಲ್ಲಾವುದಕ್ಕೊಂದು ಲಿಮಿಟ್ ಇರುತ್ತೆ ಏಜ್ ಲಿಮಿಟ್ ಆಗಿರ್ಬೋದು ಯಾಕೆಂದರೆ ಸ್ಟೂಡೆಂಟ್ಸ್ ಅವರ ಅಪ್ಪ ಅಮ್ಮನ ಈ ಒಂದು ಏಜಲ್ಲಿ ಅವರ ಅಪ್ಪ ಅಮ್ಮ ಸಾಕ ವಯಸ್ಸಲ್ಲಿ ಅವ್ರ ಅಪ್ಪ ಅಮ್ಮನ ದುಡ್ಡು ದುಡ್ಡಿದ್ದು ದುಡ್ಡಲ್ಲಿ ಇವರು ಇಲ್ಲಿ ಓದ್ಬೇಕಂದ್ರೆ ತುಂಬಾ ಕಷ್ಟ ನಿಮ್ಗಿದು ಆಡಿಯೋ ಗ್ಲುಪ್ಗಳೆಲ್ಲ ಸಿಕ್ಕಿದ್ಯಾ ಅವತ್ತು ಇವತ್ತು ಯಾಕೆ ಇವತ್ತೇ ಸಿಕ್ಕಿತ್ತು ಸರ್ ಅದಕ್ಕೆ ಇವತ್ತೇ ನಾವು ಯಾವತ್ತೂ ಸಿಕ್ಕಿತ್ತು ಅಂದ್ರೆ ತಿಂಗ್ಳಿಂದ ಕೂಡ ಓಡಾಡ್ತಿತ್ತು ಆದ್ರೆ ಮಾಹಿತಿ ಇತ್ತು ನಮಗೆ ಕ್ಲಾರಿಟಿ ಇರಲಿಲ್ಲ ನಮ್ಮ ಹತ್ರ ಮಾಹಿತಿ ಇರಲಿಲ್ಲ ಈಗ ಇಲ್ಲ ಮೀಡಿಯಾದ್ರೂ ನಿಮ್ಮ ಹತ್ರ ನೀವು ಅಟ್ರಾಸ್ ಮಾಡ್ದಾಗ ನೀವ್ ಏನ್ ಹೇಳ್ತೀರಾ ಹೇಳಿ ನಿಮ್ಮ ಹತ್ರ ನಿಮ್ಮ ಪ್ರೂಫ್ ಇದೆ ಅಂತ ಹೇಳ್ತೀವಿ ನಮ್ಮತ್ರ ಪ್ರೂಫ್ ಇದೆ ఇక అరెస్ట్ ಮಾಡಿ ఇమిడిట్ పోస్ట్ పోన్ మార్బెకంట పోస్ట్ పోన్ మార్లేబెకో ఎగ్జామ్ బెకే బెకు జాయా బెకు కేకే బెకు జాయా బెకు కేకే బెకు జాయా బెకు ఇలా మార్లే బెకో ನಮ್ಮ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಇದು ಏನು ಸಂಘ ಇದೆ ಆ ಸಂಘದ ಅಸೋಸಿಯೇಷನ್ ಮೆಂಬರು ಕೂಡ ಆ ಪರ್ಸನ್ಗೆ ಲಿಂಗಯ್ಯ ಅನ್ನೋರಿಗೆ ಮಾತಾಡಿದ್ದಾರೆ ಅವ್ನು ಮಾತಾಡಿ ಅವ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ನಾನು ಈ ಥರ ಏನೂ ಮಾಡಿಲ್ಲ ಅಂದರೆ ನಮ್ಮ ಒಂದು ನಮ್ಮ ದೋಸ್ತ ಫ್ಯಾಮಿಲಿ ಇದೆ ಈ ಫ್ಯಾಮಿಲಿ ಇದೆ ಅಂದರೆ ಮೊದಲು ಒಟ್ಟು ಇದು ಈ ಥರ ಎಲ್ಲ ಫೋನ್ ಕಾಲ್ಸ್ ಮಾಡಿ ದುಡ್ಡು ಕಲೆಕ್ಟ್ ಮಾಡ್ಬೇಕಾದ್ರೆ ಮನ ಮರ್ಯಾದೆ ಇರಲಿಲ್ಲ ಅವರಿಗೆ ಒಂದು ಸ್ವಲ್ಪ ಆದರೂ ಯೋಚನೆ ಮಾಡಬೇಕಾಯ್ತಲ್ಲ ಈಗ ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ಡಿಮ್ಯಾಂಡ್ ಮಾಡ್ತಾನೆ ನಿಮ್ಮ ಕ್ವೆನ್ ಪೇಪರ್ ನಿಮಗೆ ಕೊಟ್ಟಾದ ಮೇಲೆ ಸೇಮ್ ಕ್ವಶನ್ ಪೇಪರ್ ಇದ್ದರೆ ನನಗೆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಡಬೇಕಾಗುತ್ತೆ ಅಡ್ವಾನ್ಸ್ ಅಮೌಂಟು ಒಂದು ಫಸ್ಟ್ ಕಂಟು ಫಸ್ಟ್ ಇನ್ಸ್ಟಾಲ್ಮೆಂಟು ಇಪ್ಪತ್ತೈದು ಲಕ್ಷ ಆಮೇಲೆ ನಿಮಗೆ ನೀವು ಐವತ್ತೈದು ಲಕ್ಷ ಐವತ್ತೈದು ಲಕ್ಷ ಕೊಡಬೇಕಂತ ಡಿಮ್ಯಾಂಡ್ ಮಾಡ್ತಾ ಇವರು ಯಾವ ಮಟ್ಟಕ್ಕೆ ಕರಪ್ಷನ್ಗೆ ಹೇಳಿದ್ದಾರೆ ಇದು ಎಷ್ಟು ಚೈನಿಗೆ ಯಾರ್ಯಾರು ಸರ್ ಪವದ್ ಅಂತ ರಜತ್ ಅಂತ ಹೇಳಿ ಒಂದು ಚಾಟ್ ಮಾಡಿದ್ದಾನೆ ಚಾಟ್ ನಿಮಗೆ ಚಾಟ್ ಎಲ್ಲ ಶೇರ್ ಮಾಡ್ತೀನಿ ಆಡಿಯೋ ಆಡಿಯೋ ಆಡಿಯೋದೂ ಶೇರ್ ಮಾಡ್ತೀನಿ ಆಡಿಯೋದಲ್ಲಿ ಪವಾದ ಮತ್ತೆ ರಜತ್ ಇದ್ರ ನೇಮ್ಸ್ ಇದೆ ಮತ್ತೆ ಇನ್ಕ್ಲೂಡಿಂಗ್ ತುಂಬಾ ತುಂಬ ಪೊಲಿಟಿಷಿಯನ್ಸ್ ನೇಮ್ಸ್ ಎಲ್ಲ ಯೂಸ್ ಮಾಡಿದ್ದಾರೆಲ್ಲ ಸರ್ ಆಡಿಯೋ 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 ಇದೆ ಸರ್ ಅಲ್ಲ ಅಲ್ಲ ಇದೇ ಇದೆ ಸರ್ ಎಲ್ಲ ಪೊಲಿಟೀಷಿಯನ್ಸು ಇದೆ ಬಟ್ ಅಲ್ಲ ಇಂಡಿವಿಜುವಲ್ ಪರ್ಸನ್ ಅಂತ ನಾವು ಒಬ್ಬರೇ ಅಂತ ಹೇಳಕ್ ಆಗಲ್ಲ ಸರ್ ಇವಾಗ ನಿಮಗೆ ಒಂದು ಒಂದು ಕೋಟಿ ದುಡ್ಡು ಕೊಡ್ರೆ ಈಗ ಯಾರೇ ಒಬ್ಬ ಪೊಲಿಟಿಷಿಯನ್ಸ್ ಆಗಲಿಲ್ಲ ಕೆ ಪಿ ಎಸ್ ಸಿ ಚೇರ್ಮನ್ ಇರಲಿ ಅವ್ರ ಹತ್ರ ಹೋದ್ರೆ ನಿಮ್ಗೆ ಒಂದು ಕೋಟಿ ದುಡ್ಡು ತಗೊಂಡೋದ್ರೆ ನಿಮಗೆ ಕೆಲಸ ಕೊಡ್ತೀನಿ ಅಂತ ಆಡಿಯೋ ಇದೆ ಈಗ ಅದಕ್ಕೆ ಸರ್ ಆ ನಂಬರ್ಸ್ ಎಲ್ಲ ಇದೆ ವಾಟ್ಸಾಪ್ ನಂಬರ್ ಫೋಟೋನೂ ಇದೆ ಸರ್ ಯಾಕೆಂದ್ರೆ ಅವನ ಹೆಸರು ಇದೆ ಒಂದು ಡಿ ಪಿ ಇದೆ ಫೋಟೋ ಇದೆ ಅವನು ಅವನೇ ಒಪ್ಕೊಂಡಿದ್ದಾನೆ ನಮ್ಮ ಫ್ರೆಂಡ್ಸ್ ನಮ್ಮ ಅಸೋಸಿಯೇಷನ್ ಇಂದ ಫೋನ್ ಮಾಡ್ತಿದ್ದೀವಲ್ಲ ಅವನಿಗೆ ಯಾರಂತ ಕೇಳಿದ್ರೆ ನಾನು ಸ್ವಲ್ಪ ಇಲ್ಲ ಸರ್ ಬೇರೆ ಯಾರು ಮಾಡೋಕ್ಕೆ ಚಾನ್ಸ್ ಇಲ್ಲ ಯಾಕೆಂದ್ರೆ ಅವನೇ ಒಪ್ಕೊಂಡಿದ್ದಾನೆ ಹಿಂಗಾಗಿ ಅಂತಲೇ ಒಪ್ಕೊಂಡಿದ್ದಾನೆ ಅವನೇ ಸರ್ ಅವನೇ ಮಾಡಿ ಅವನೇ ಇಂಟ್ರಡ್ಯೂಸ್ ಮಾಡ್ಕೊಂಡಿದ್ದೇನೆ ಅದು ಇದೆ ನಿಮಗೆ ಓಕೆನಾ ಸರ್ ಇಮಿಡಿಯೇಟ್ ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ ಆ್ಯಕ್ಷನ್ ರಿಜಿಸ್ಟರ್ ಮಾಡ್ತೀರಾ ಸರ್ ಮಾಡ್ತೀರಾ ಮಾಡಲೇಬೇಕು ಮಾಡಿದಿಲ್ಲ ಅಂದ್ರೆ ಇಲ್ಲಿ ಯಾರು ಹೋಗಲ್ಲ ಸೊ ಎಕ್ಸಾಮ್ ಪೋಸ್ಟ್ಪೋನ್ ಆಗಬೇಕಂತ ಹೇಳಿ ನಮ್ಮ ಮುಖಾಂತರ ಹೆಂಗೆ ಸ್ಟೂಡೆಂಟ್ಸ್ ಪರವಾಗಿ ಏನು ಕೇಳ್ತೀನಿ ಅಂದರೆ ಕೆ ಪಿ ಸಿಟ್ರಿ ಮೇಡಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಪೋಸ್ಟ್ ಕೊಡ್ಬೋದು ರಿಕ್ವೆಸ್ಟ್ ಆದರೂ ಅನ್ಕೊಬೋದು ಇಲ್ಲ ಡಿಮ್ಯಾಂಡ್ ಆದರೂ ಅನ್ಕೊಡಿ ಯಾಕೆಂದರೆ ಫಾರ್ ದ ಸೇಕ್ ಆಫ್ ಸ್ಟೂಡೆಂಟ್ಸು ಬೇಕೋ ಅದನ್ನೇ ನಾವು ಹೋರಾಟ ಮಾಡ್ತೀವಿ ಇನ್ನೂವರೆಗೂ ಅದನ್ನೇ ಮಾಡ್ತಾ ಇರೋದು ಇನ್ನು ಮುಂದೆ ಅದನ್ನೇ ಹೋರಾಟ ಮಾಡ್ತಿದ್ದು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಏನು ಕೇಳ್ತಿದ್ದಾರೆ ಅಂದರೆ ಪೋಸ್ಟ್ಪೋನ್ ಆಗಿ ಮಾಡಲೇಬೇಕು ಮಾಡಲೇಬೇಕು ಪಿ ಎಸ್ ಐ ಮತ್ತು ಸಿ ಟಿ ಎರಡೂ ಎಕ್ಸಾಮ್ಸು ಪೋಸ್ಟ್ಪೋನ್ ಮಾಡಿ ಆ ಎಕ್ಸಾಮ್ಸು ವೆರಿ ಸ್ಟ್ರಿಕ್ಟಾಗಿ ನಡೆಸಬೇಕು ಇವ್ರ ಕೈಯಲ್ಲಿ ಆಗಿಲ್ಲ ಅಂದರೆ ಸಿ ಬಿ ಆರ್ ಟಿ ಕಂಪ್ಯೂಟರ್ ಬೇಸ್ಡ್ ರೆಕ್ರೂಟ್ಮೆಂಟ್ ಟೆಸ್ಟ್ ಮುಖಾಂತರ ಆಗಲಿ ಅದನ್ನ ವೆರಿ ಸ್ಟ್ರಿಕ್ಟಾಗಿ ಎಕ್ಸಾಮ್ಸ್ ಮಾಡಲು ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಮಾಡ್ತಾರಲ್ಲ ಅವ್ರಿಗಷ್ಟೇ ಕೆಲಸ ಸಿಗಬೇಕು ನಮ್ಮ ಉದ್ದೇಶ ಅಂತಲ್ಲ ನಮ್ಮ ಇದು ಒಂದು ಅಜೆಂಡಾ